ಆರೋಗ್ಯಂ ಪ್ರದದಾತು ನೋ ದಿನಕರಃ ಚಂದ್ರೋ ಯಶೋ ನಿರ್ಮಲಂ ಭೂತಿಂ ಭೂಮಿಸುತಃ ಸುಧಾಂಶೂತನಯಃ ಪ್ರಜ್ಞಾ ಗುರುರ್ಗೌರವಂ ಕಾವ್ಯಾಃ ಕೋಮಲವಾಗ್ವಿಲಾಸಮತುಲಂ ಮಂದೋಮದಂ ಸರ್ವದಾ ರಾಹುರ್ಬಾಹುಬಲಂ ವಿರೋಧಶಮನಃ ಕೇತುಃ ಕುಲಸ್ಯೋನ್ನತಿಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗಾಚಾರ ಪರಿಹಾರ ಚಾನೆಲ್ನ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ವೃಶ್ಚಿಕ ರಾಶಿಯವರ ಆಗಸ್ಟ್ 2025ರ ಮಾಸ ಭವಿಷ್ಯ. ಸಂಕ್ಷಿಪ್ತವಾಗಿ ನಾವು ಈ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಗ್ರಹಗಳು ಯಾವ್ಯಾವ ಭಾವದಲ್ಲಿ ಸಂಚರಿಸ್ತಾ ಇವೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ನಿಮ್ಮ ರಾಶಿಯಿಂದ 4ರಲ್ಲಿ ರಾಹುಗ್ರಹರಿದ್ದಾರೆ. ಹಾಗೆಯೇ 5ರಲ್ಲಿ ಶನಿ ಮಹಾತ್ಮರು ವಕ್ರಿಯಾಗಿ ಸಂಚರಿಸ್ತಾ ಇದ್ದಾರೆ. ಹಾಗೆ 8ರಲ್ಲಿ ಶುಕ್ರ ಮತ್ತು ಗುರು, 9ರಲ್ಲಿ ಸೂರ್ಯಗ್ರಹರ ಒಟ್ಟಿಗೆ ಬುಧ, 10ರಲ್ಲಿ ಕೇತು, 11ರಲ್ಲಿ ಮಂಗಳಗ್ರಹರಿದ್ದು ಆಗಸ್ಟ್ 18ರಿಂದ ನಿಮ್ಮ ರಾಶಿಯ ದಶಮ ಸ್ಥಾನಕ್ಕೆ ಸೂರ್ಯಗ್ರಹರು ಬರ್ತಾರೆ. ಹಾಗೆಯೇ ನವಮ ಸ್ಥಾನಕ್ಕೆ ಆಗಸ್ಟ್ 21ರಿಂದ ಶುಕ್ರಗ್ರಹರು ಬಂದು ಸಂಚಾರವನ್ನು ಮಾಡ್ತಾರೆ. ಇದಿಷ್ಟು ಗ್ರಹಗಳ ಸ್ಥಿತಿಗತಿ. ಗ್ರಹಗಳ ಸ್ಥಿತಿಗತಿ ಹೀಗಿರುವಾಗ ವೃಶ್ಚಿಕ ರಾಶಿಯವರಿಗೆ ಆಗಸ್ಟ್ 2025 ಹೇಗಿರ್ಬೋದು ಶುಭಾಶುಭ ಅಂತ ನೋಡೋದಾದರೆ, ಒಂದು 75%ರಷ್ಟು ಶುಭ ಫಲಗಳಿದ್ದರೆ ಇನ್ನು 25ರಷ್ಟು ಅಶುಭ ಫಲಗಳಿದೆ ಅಂತ ನಾವು ಹೇಳ್ಬಿಡ್ಬೋದು. ಆಯಿತಾ? ಇನ್ನು ಶುಭ ಫಲವನ್ನು ನಾವು ಫಸ್ಟ್ ನೋಡೋಣ ಅಲ್ವಾ? ಶುಭ ಫಲವನ್ನು ನಾವು ನೋಡೋದಾದರೆ ನಿಮಗೆ ಸರ್ವ ಕಾರ್ಯದ ಸಫಲತೆ, ನೀವು ಯಾವ್ಯಾವ ಕೆಲಸಗಳನ್ನು ಕೈಗೆತ್ಕೊಳ್ತೀರೋ ಅವೆಲ್ಲವೂ ಕೂಡ ಕೈಗೂಡ್ತಕ್ಕಂತಹ ಸಾಧ್ಯತೆಗಳಿವೆ. ಮತ್ತು ಯಾರ್ಯಾರೆಲ್ಲ ಮನೆ ತಗೊಳ್ಬೇಕು ಅಂತ ದುಡ್ಡನ್ನು ಕೂಡಿಸಿಟ್ಕೊಂಡು ಅಥವಾ ಸಾಲ ತಗೊಂಡು ಮನೆ ತಗೊಳ್ಳೋಣ, ನಿವೇಶನ ತಗೊಂಡು ಮನೆ ಕಟ್ಟೋಣ ಅಂದ್ಕೊಂಡಿರ್ತೀರ, ಅವ್ರಿಗೆಲ್ಲ ಆಗಸ್ಟ್ ತಿಂಗಳಲ್ಲಿ ತುಂಬಾ ಚೆನ್ನಾಗಿದೆ. ಹಾಗೆಯೇ ದೈವಾನುಗ್ರಹದಿಂದ ನಿಮಗೆ ಶುಕ್ರಬಲ ಇದೆ. ನಿಮಗೆ ಶುಕ್ರಬಲ ಇರೋದ್ರಿಂದ ನಿಮಗೆ ಸಾಕಷ್ಟು ಸುಖ ಭೋಗಗಳು ನಿಮಗೆ ಸಿಗುತ್ತೆ. ಹಾಗೆಯೇ ನೀವು ಏನಾದರೂ ಟೀಮ್ ಲೀಡರ್ ಆಗಿದ್ದರೆ, ಯಾವ್ದಾದ್ರು ಅಂದರೆ ಉದ್ಯೋಗಸ್ಥರಾಗಿದ್ದು ಯಾವ್ದಾದ್ರು ಕಂಪನಿಗಳಲ್ಲಿ ಟೀಮ್ ಲೀಡರ್ ಆಗಿದ್ದರೆ ನಿಮ್ಮ ನಾಯಕತ್ವವನ್ನು ನಿಮ್ಮ ಸಹೋದ್ಯೋಗಿಗಳು ತುಂಬ ಚೆನ್ನಾಗಿ ಒಪ್ಕೊಳ್ತಾರೆ. ಇದರಿಂದ ನೀವು ಉದ್ಯೋಗದಲ್ಲಿ ಯಶಸ್ಸನ್ನು ಕಾಣ್ಬೋದು. ಇಲ್ಲಾಂದರೆ ಸಮಾಜಮುಖಿ ಕಾರ್ಯಗಳಲ್ಲಿ ಯಾರೆಲ್ಲ ತೊಡಗಿಸ್ಕೊಂಡಿರ್ತೀರ ಅವರು ಅಂದರೆ ತೊಡಗಿಸ್ಕೊಂಡಿದ್ರೆ ನಿಮ್ಮನ್ನು ಕೂಡ ಜನರು ಸ್ವಾಗತಿಸ್ತಾರೆ, ನಿಮ್ಮ ಮಾತುಗಳಿಗೆ ಬೆಲೆಯನ್ನು ಕೊಡ್ತಾರೆ. ಅಂದರೆ ನೀವೊಂದು ಜನಾನುರಾಗಿ ನಾಯಕರಾಗಿ ರೂಪುಗೊಳ್ತಕ್ಕಂತಹ ಎಲ್ಲ ಸಂಭವಗಳು ಈ ಆಗಸ್ಟ್ ತಿಂಗಳಲ್ಲಿ ಇದೆ. ಆಮೇಲೆ ತುಂಬಾ ಇದು ರೈತರಿಗಂತೂ ಒಳ್ಳೆಯ ಶುಭ ಫಲ ಇದೆ. ಮತ್ತು ಪೊಲೀಸ್ ಅಧಿಕಾರಿಗಳು, ಕ್ರೀಡಾಪಟುಗಳಿಗೆ ಕೂಡ ತುಂಬಾ ಶುಭ ಫಲ ಇದೆ. ಮತ್ತು ರೋಗಗಳ ಒಂದು ನಿವಾರಣೆ ಆಗ್ತಕ್ಕಂತಹ ಒಂದು ಮಾಸವೂ ಕೂಡ ಇದಾಗಿದೆ. ಇನ್ನು ಅಶುಭ ಫಲವನ್ನು ನಾವು ನೋಡೋದಾದರೆ ಅನೇಕ ಕಾರ್ಯಗಳಲ್ಲಿ ನೀವು ವಿಘ್ನಗಳನ್ನು ಕೂಡ ನೋಡ್ತೀರಿ. ಹಾಗೆಯೇ ಪ್ರಯಾಣವನ್ನು ಕೈಗೊಂಡಂತಹ ಸಂದರ್ಭಗಳಲ್ಲಿ ಒಂದು ಮಾರ್ಗ ಮಧ್ಯದಲ್ಲಿ ನಿಮಗೆ ತುಂಬ ಒಂದು ರೀತಿ ಆಯಾಸ ಆಗ್ತಕ್ಕಂಥದ್ದು, ಪ್ರಯಾಣವನ್ನು ಕೈಗೊಂಡಾಗ ಆಯಾಸ ಆಗ್ತಕ್ಕಂಥದ್ದು, ಮತ್ತು ವಿಘ್ನಗಳಿಂದಾಗಿ ವಿಪರೀತ ಒಂದು ಶೋಕ. ಅಂದರೆ ಶೋಕ ಏನಕ್ಕೆ ಬರ್ಬೋದು? ನಮ್ಮ ಪ್ರೀತಿ ಪಾತ್ರರಿಗೆ ತೊಂದರೆ ಆದಾಗ, ನಮಗೆ ಮಾರ್ಗ ಮಧ್ಯದಲ್ಲಿ ತೀರಾ ವಿಘ್ನ ಪರಂಪರೆಗಳು ಎದುರಾದಾಗ, ಅವ್ರಿಗೇನಾದರೂ ಆದಾಗ, ನಮ್ಮ ಪತಿ ಪತ್ನಿ ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ ತುಂಬಾ ದುಃಖ ನಮಗೆ ಆಗುತ್ತೆ. ಇಂತಹ ಒಂದು ದುಃಖ ನಿಮ್ಮನ್ನು ಕಾಡಲಿಕ್ಕೆ ಶುರುವಾಗುತ್ತೆ. ಹಾಗೆಯೇ ಏನೆಲ್ಲ ರೋಗಗಳು ನಿಮಗೆ ಕಾಡ್ತಾ ಇದೆಯೋ ಅದೆಲ್ಲಕ್ಕೂ ಕೂಡ ನಿಮಗೆ ಸೂಕ್ತ ಔಷಧಗಳು ದೊರಕಿ ರೋಗ ನಿವಾರಣೆ ಕೂಡ ಆಗುತ್ತೆ. ಮತ್ತು ಇನ್ನೊಂದು ನಾನು ಅಶುಭ ಫಲದಲ್ಲಿ ಹೇಳಬೇಕು ಅಂತಂದರೆ, ಯಾರೆಲ್ಲ ಈ ವೃಶ್ಚಿಕ ರಾಶಿಯ ಒಂದು ಆರೋಪಿಗಳಿದ್ದಾರೆ, ಆರೋಪಗಳು ಅವ್ರಿಗೆಲ್ಲರಿಗೂ ಕೂಡ ಬಂಧನ ಭೀತಿ ಇದೆ. ಇಲ್ಲಾಂದರೆ ಸುಖ ಸುಮ್ಮನೆ ಒಂದು ರೀತಿ ಸುಖ ಸುಮ್ಮನೆ ಆರೋಪಗಳನ್ನು ನಿಮ್ಮ ಮೇಲೆ ಹೊರಿಸಿ ನಿಮ್ಮನ್ನು ಒಂದು ಗೃಹ ಬಂಧನದಲ್ಲಿ ಇರ್ತಕ್ಕಂಥದ್ದು, ಅಥವಾ ಒಂದು ಸ್ವಲ್ಪ ದಿನ ಜೈಲಿನಲ್ಲಿ ಇರ್ತಕ್ಕಂಥದ್ದು, ಇಂತಹ ಒಂದು ಇದು ಕೂಡ ಆಗುತ್ತೆ. ಹೀಗಾಗಿ ಸ್ವಲ್ಪ ಜಾಗೃತಿಯಿಂದ ಇರಿ. ಹಣದ ವ್ಯವಹಾರಗಳಲ್ಲಿ ನಿಮಗೆ ಮೋಸ ಆಗ್ತಕ್ಕಂಥದ್ದು, ನೀವು ಅಂದ್ಕೊಂಡಿರೋದೇ ಒಂದು, ಅದಾಗ್ತಕ್ಕಂಥದ್ದೇ ಒಂದು, ಒಂದು ವಿರೋಧ ಫಲ ಅಂತ ಹೇಳ್ತಾರಲ್ಲ ಹಾಗೆ. ನಾನು ಇಷ್ಟು ಬರುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ಇಷ್ಟು 100 ಬರುತ್ತೆ ಅಂತ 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 ಅಂದ್ಕೊಂಡ್ರೆ ಅದು 0 ಆಗಿಬಿಟ್ಟಿರುತ್ತೆ, ಅಥವಾ 10 ಬರುತ್ತೆ. ಹೀಗೆ ಒಂದು ವಿರೋಧ ಫಲ ನಿಮಗೆ ನೀವು ಈ ಆಗಸ್ಟ್ ತಿಂಗಳಲ್ಲಿ ಕಾಣ್ತೀರಾ. ಹೀಗಾಗಿ ನೀವು ಯಾವ್ಯಾವ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅನ್ನೋದನ್ನು ತಿಳ್ಕೊಳ್ಳಿ. ಹಾಗೆಯೇ ಪರಿಹಾರವಾಗಿ ನಾವು ಬೇರೆ ಏನೂ ಬೇಕಾಗಿಲ್ಲ, ಬುದ್ಧಿಶಕ್ತಿಯಿಂದ ಮುಂಜಾಗ್ರತೆಯಿಂದ ನೀವು ನಡ್ಕೊಂಡ್ರೆ ಅಷ್ಟೇ ಸಾಕು. ಮತ್ತು ಶ್ರಾವಣ ಮಾಸದಲ್ಲಿ ಏನೆಲ್ಲ ಹಬ್ಬಗಳು ಬರುತ್ತೆ ಅದನ್ನು ಆಚರಿಸ್ಕೊಂಡ್ರೆ ಸಾಕು. ವರಮಹಾಲಕ್ಷ್ಮಿ ಹಬ್ಬ, ಸ್ವರ್ಣಗೌರಿ, ಗಣೇಶ ಚತುರ್ಥಿ, ಕೃಷ್ಣ ಜನ್ಮಾಷ್ಟಮಿ, ಇವೆಲ್ಲವನ್ನು, ನೂಲ ಹುಣ್ಣಿಮೆ ಎಲ್ಲವನ್ನೂ ಆಚರಿಸ್ಕೊಳ್ಳಿ. ಹಾಗೆಯೇ ಅಮಾವಾಸ್ಯೆಯಲ್ಲಿ ಮಾಡಬೇಕಾದಂತಹ ಎಲ್ಲ ಕಾರ್ಯಗಳನ್ನು ನೀವು ಮಾಡಿ. ಇದರಿಂದ ಕೂಡ ನಿಮಗೆ ಸಾಕಷ್ಟು ಪರಿಹಾರಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಇದಿಷ್ಟು ವೃಶ್ಚಿಕ ರಾಶಿಯವರ ಆಗಸ್ಟ್ 2025ರ ಸಂಕ್ಷಿಪ್ತ ಏನೋ ಒಂದು ಮಾಸ ಫಲವನ್ನು ನಾನು, ಮಾಸ ಭವಿಷ್ಯವನ್ನು ನಾನು ಹೇಳಿದ್ದೀನಿ. ಮಿಕ್ಕಂತೆ ನಿತ್ಯ ಭವಿಷ್ಯದಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ಆಗ ನೀವು ಬೇಕಾದಂತಹ ಪರಿಹಾರಗಳನ್ನು ನೋಡ್ಕೊಳ್ಬಹುದು ಅಂತ ಹೇಳ್ತಾ, ಇದಿಷ್ಟು ವೃಶ್ಚಿಕ ರಾಶಿಯವರ ಒಂದು ಆಗಸ್ಟ್ 2025ರ ಶುಭಾಶುಭ ಫಲಗಳಾಗಿದ್ದವು.
ಎಲ್ಲ ವೃಶ್ಚಿಕ ರಾಶಿ ಎಲ್ಲರಿಗೂ ಕೂಡ ಆಗಸ್ಟ್ ತಿಂಗಳು ಒಳ್ಳೆಯ ಒಳಿತನ್ನೇ ತರಲಿ, ಎಲ್ಲ ಅರಿಷ್ಟವು ನಾಶವಾಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.